ಹಾಯ್ ಹಲೋ, ಮಲಬಾರ್ಲಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಸ್ಪೆಷಲ್ ಆಗಿರುವಂಥ ಗೀ ರೈಸ್ ಮತ್ತು ಸ್ಪೆಷಲ್ ಆಗಿರುವಂಥ ಚಿಕನ್ ಕರಿ ಎರಡು ರೆಸಿಪಿನೂ ಇದೆ. ಸೂಪರ್ ಟೇಸ್ಟಿಯಾಗಿರುತ್ತೆ. ಕಾಂಬಿನೇಷನ್ ಎರಡು ಸೂಪರ್ ಆಗಿರುತ್ತೆ. ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ನನ್ನ ವಿಡಿಯೋನ ಮೊದಲ ಟೈಮ್ ನೋಡೋದಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಈಗ ಚಿಕನ್ ಸಾರಿಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಎರಡು ಈರುಳ್ಳಿ, ಎರಡು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಎರಡು ಹಸಿಮೆಣಸು, ಮತ್ತು ಸ್ಪೈಸಸ್ ಬಂದುಬಿಟ್ಟು ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಮತ್ತು ಅರಿಶಿನ ಹಿಟ್ಟು, ಕಸ್ತೂರಿ ಮೇಥಿ, ಪೆಪ್ಪರ್ ಪೌಡರ್, ಧನಿಯಾ ಹಿಟ್ಟು ಮತ್ತು ಚಿಕನ್ ಮಸಾಲ, ಹಾಗೆ five to six table spoon ಅಷ್ಟು ಎಣ್ಣೆ. ಇದೆಲ್ಲ ಬಂದುಬಿಟ್ಟು ಇಂಗ್ರೀಡಿಯೆಂಟ್ಸ್. ಹೇಗೆ ಮಾಡೋದು ನೋಡೋಣ. ಒಂದು ಪ್ಯಾನು ಬಿಸಿಯಾಗಿದ್ದ ನಂತರ ನಾವು ಎಣ್ಣೆಯನ್ನು ಹಾಕೋಬೇಕು. ನಾನು ತೋರಿಸಿದ್ನಲ್ಲ five to six table spoon ಅಷ್ಟು ಎಣ್ಣೆ, ಆ ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಹಾಕಿದ ನಂತರ ಎಣ್ಣೆ ಚೆನ್ನಾಗಿ ಬಿಸಿ ಆಗಿದ ನಂತರ ನಾವು ಈರುಳ್ಳಿ ಹಾಕೋಬೇಕು. ಎಣ್ಣೆ ನೋಡಿ ಹೀಗೆ ಚೆನ್ನಾಗಿ ಬಿಸಿ ಆಗಿದ ನಂತರ ಈಗ ಈರುಳ್ಳಿಯನ್ನು ಹಾಕೊಳ್ಳಿ ಹಾಕೊಳ್ಳಿ ಹಾಗೆ ಎರಡು ಹಸಿಮೆಣಸನ್ನು ಹಾಕೋಬೇಕು. ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗೋಲ್ಡನ್ ಕಲರ್ ಬರೋ ಚೆನ್ನಾಗಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಆಗಬೇಕು. ಸೊ ಈ ರೀತಿ ಆಗಿದ ನಂತರ ನಾವು ಎರಡು ಟೊಮೆಟೊ ಹೇಳಿದ್ನಲ್ಲ, ಆ ಎರಡು ಟೊಮೆಟೊನ ಸಹ ಹಾಕೋಬೇಕು. ಈಗಲೇ ಹಾಕಿ. ಈಗ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಾವು ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ. ನಾನು ಇದನ್ನ ಎಲ್ಲ ಎಷ್ಟೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ ಅಂತಲೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ನೋಡ್ಕೋಬೋದು. ಹಾಗೆ ನೀವು ನನಗೆ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗಾಗಿದೆ ಅಂತ. ನೋಡಿ, ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ನಾನು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೆ. ಸೊ ಚಿಕನ್ನ ಚೆನ್ನಾಗಿ ತೊಳೆದು ನೀರು ಹೋಗಿದ ನಂತರ ನಾವು ಈಗ ಮಸಾಲೆ ಮಾಡಿದ್ವಲ್ಲ ಅದಕ್ಕೆ ಹಾಕೋಬೇಕು. ಹಾಕಿದ ನಂತರ ನಾವು ಜಿಂಜರ್ ಗಾರ್ಲಿಕ್ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆಯಲ್ಲ, ಆ ಪೇಸ್ಟ್ನ ಹಾಕ್ಕೊಳ್ಳಿ. ಈಗ ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆಯಲ್ಲ. ಈಗ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ತೊಗೊಂಡಿದ್ದು ಅದನ್ನ ಈಗ ಹಾಕ್ಕೊಳ್ಳಿ. ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಅದನ್ನ ಮುಚ್ಚಿಡ್ಬ ಮುಚ್ಚಿಡಬೇಕು. ಯಾಕಂದರೆ ಸ್ವಲ್ಪ ನೀರು ಬಿಡಬೇಕು. ಅದು ನೀರು ಬಿಟ್ಟಿದ ನಂತರ ನಾವು ನೋಡಿ ಹೀಗೆ ನೀರು ಬಿಟ್ಟಿದೆ. ಆ ನೀರು ಬಿಟ್ಟಿದ ನಂತರ ನಾವು ಸ್ಪೈಸಸ್ ಏನು ತೊಗೊಂಡಿದ್ವಲ್ಲ, ಸೊ ಆ ಸ್ಪೈಸಸ್ನ ಹಾಕೊಳ್ಳಿ. ಈಗ ಈಗ ಹೀಗೆ ನೀರು ಬಿಟ್ಟಿದ ನಂತರ ನಾನು ಸ್ಪೈಸಸ್ನೆಲ್ಲ ಹಾಕ್ಕೋಬೇಕು. ಈಗ ಈ ಸ್ಪೈಸಸ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಚಿಕನ್ ಎಷ್ಟಿದೆ ಅಷ್ಟನ್ನ ನೀರು ತೊಗೋಬೇಕು. ಚಿಕನ್ ಎಲ್ಲಿ ತನಕ ಇದೆ ಅಷ್ಟೇ ನೀರು ತೊಗೋಬೇಕು. ಜಾಸ್ತಿ ನೀರು ತೊಗೋಬಾರ್ದು, ಯಾಕಂದರೆ ಜಾಸ್ತಿ ನೀರು ತೊಗೊಂಡ್ರೆ ನೀ ಚಿಕನು ನೀರು ಬಿಡುತ್ತೆ. ಸೊ ನೀರು ಆಗೋಗ್ಬಿಡುತ್ತೆ ಸಾರು. ಜಾಸ್ತಿ ನೀರು ಹಾಕೋಬಾರ್ದು. ಈಗ ಚಿಕನ್ ಬೇಯಕ್ಕೆ ಇಡೋಣ. ಅಲ್ಲಿ ತನಕ ನಾವು ರೈಸ್ ಮಾಡೋದು ನೋಡೋಣ ಬನ್ನಿ. ಎರಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದು ಟೊಮೆಟೊ, ಶುಂಠಿ, ಬಿರಿಯಾನಿ ಎಲೆ ಮತ್ತು ಕ್ಯಾರೆಟು, ಈರುಳ್ಳಿ, ಜೀರಿಗೆ, ಅರಿಶಿನ ಮತ್ತು ನಕ್ಷತ್ರ ಹೂವು, ಲವಂಗ, ಚಕ್ಕೆ, ಏಲಕ್ಕಿ, ಇದೆಲ್ಲ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಗೀ ರೈಸಿಗೆ. ಇದು ಹೇಗೆ ಮಾಡೋದು ನೋಡೋಣ. ನಾವು ಕುಕ್ಕರಲ್ಲಿ ಮಾಡೋದ್ರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಗೀ ತೊಗೋಬೇಕು, ತುಪ್ಪ. ಆ ನಂತರ ನಾನು ಸ್ವಲ್ಪ ಸನ್ಫ್ಲವರ್ ಆಯಿಲ್ನ ಹಾಕ್ಕೋಬೇಕು, ಯಾಕಂದರೆ ತುಪ್ಪನೇ ಹಾಕಿದ್ರೆ ಅನ್ನ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ತುಪ್ಪದೇ ಫ್ಲೇವರ್ ಬರುತ್ತೆ, ಗಟ್ಟಿಯಾಗಿ ಹೋಗುತ್ತೆ. ಸೊ ಸನ್ಫ್ಲವರ್ ಆಯಿಲ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ, ಸಾಫ್ಟಾಗಿ ಆಗುತ್ತೆ. ಸೊ ಸ್ವಲ್ಪ ಸನ್ಫ್ಲವರ್ ಆಯಿಲ್ನ ಹಾಕ್ಕೋಬೇಕು. ಆ ನಂತರ ನಾನು ಸ್ಪೈಸಸ್ ಹೇಳಿದ್ನಲ್ಲ, ಜೀರಿಗೆ ಎಲ್ಲ ಅದನ್ನ ಹಾಕೋಬೇಕು. ಮತ್ತು ಬಿರಿಯಾನಿ ಎಲೆ ಅದನ್ನೆಲ್ಲ ಹಾಕಿ, ಈರುಳ್ಳಿನ ಹಾಕಿ, ಕ್ಯಾರೆಟ್ನ ಹಾಕಿ, ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರ ಟೊಮೆಟೊ, ನಾನು ಹೇಳಿದ್ನಲ್ಲ ಟೊಮೆಟೊ, ಒಂದು ಟೊಮೆಟೊ, ಆ ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎಷ್ಟು ಬೇಕು ಟೇಸ್ಟಿಗೆ ಅನ್ನಕ್ಕೆ ಟೇಸ್ಟ್ ಬರಬೇಕಲ್ಲ ಉಪ್ಪು. ಸೊ ಸಾರಿಗೆ ಒಂದೇ ಟೇಸ್ಟ್ ಅಲ್ಲ, ಅನ್ನಕ್ಕೂ ಬೇಕಾಗಿದ್ದರಿಂದ ಒಂದು ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಕೊತ್ತಂಬರಿ ಪುದೀನ ಸೊಪ್ಪನ್ನು ಹೇಳಿದ್ನಲ್ಲ, ಅದನ್ನೂ ಈಗಲೇ ಹಾಕೋಬೇಕು. ಈಗ ಒಂದು ವೆಜಿಟೇಬಲ್ ಗೀ ರೈಸ್ ಅಂತಲೂ ಅಲ್ಲ, ಒಂದು ಸ್ವಲ್ಪ ವೆರೈಟಿ ಕಲರ್ಫುಲ್ ಸೂಪರಾಗಿರೋ ಒಂದು ಗೀ ರೈಸು ಸೂಪರ್ ಟೇಸ್ಟಿಯಾಗಿರುತ್ತೆ. ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಸೊಪ್ಪನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಅನ್ನ ಎಷ್ಟು ತೊಗೊತೀವಿ ಅಷ್ಟು, ನಾನು ಎರಡು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಒಂದು ಬೌಲ್ ಅನ್ನ ತೊಗೊಂಡ್ರೆ ನಾವು ಎರಡು ಬೌಲಷ್ಟು ನೀರನ್ನು ಹಾಕ್ಕೋಬೇಕು. ಈಗ ನೀರನ್ನು ಹಾಕಿ ನೋಡಿ, ಅನ್ನ ಹೇಳಿದ್ನಲ್ಲ ಒಂದು ಬೌಲಷ್ಟು ಅನ್ನ. ಸೊ ಅನ್ನ ಚೆನ್ನಾಗಿ ತೊಳೆದು ನೋಡಿ, ಈಗ ನೀರು ಕುದಿಯುವಾಗ ಅನ್ನವನ್ನು ಹಾಕ್ಕೋಬೇಕು. ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಸಿಲ್ ಬರೋ ತನಕ, ಎರಡು ವಿಸಿಲ್ ಆಗಿದ್ದೆ ಆಯಿತು. ಗೀ ರೈಸ್ ಸೂಪರ್ ಟೇಸ್ಟಿಯಾಗಿರುತ್ತೆ, ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಮಿಕ್ಸ್ ಮಾಡಿದ ನಂತರ ಈಗ ವಿಸಿಲ್ನ ಹಾಕಿ ಮುಚ್ಚಿಟ್ಟರೆ ಆಯಿತು. ಎರಡು ವಿಸಿಲ್ ಬಂದಿದ್ದರೆ ಆಯಿತು. ಈಗ ನಾವು ವಿಸಿಲ್ ಬರೋ ತನಕ ಚಿಕನ್ ಸಾರು ನೋಡೋಕ್ಕೋಗೋಣ. ಚಿಕನ್ ನೋಡಿ ಬೆಂದು ಹೇಗಾಗಿದೆ, ನೀರೆಲ್ಲ ಎಷ್ಟು ನಾನು ಹೆಕ್ ಸ್ವಲ್ಪ ಹಾಕಿದೆ, ಎಷ್ಟಾಗಿದೆ ನೋಡಿ ನೀರು. ಸೊ ನೀರು ಹಾಕಿದ ನಂತರ ಮೇಲೆ ಸ್ವಲ್ಪ ಗಾರ್ನಿಷಿಗೆ ಅಂತ ಕೊತ್ತಂಬರಿ ಸೊಪ್ಪು ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಒಗ್ಗರಣೆ ಇದೆ ಈಗ ಈ ಲಾಸ್ಟಿಗೆ ಚಿಕನ್ ಸಾರಿಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಡಬೇಕಲ್ವ, ಇದು ವೆರೈಟಿ ಟೇಸ್ಟಲ್ಲಿ ಮಾಡೋ ಒಂದು ಒಗ್ಗರಣೆ. ಈ ಒಗ್ಗರಣೆಗೆ ಬರೋ ಈಗ ಫ್ಲೇಮ್ನ ಆಫ್ ಮಾಡಿ ಒಗ್ಗರಣೆ ಮಾಡೋಣ ನೋಡಿ. ಎರಡು ಒಗ್ಗರಣೆ ಸೊಪ್ಪು, ಎರಡು ಹಸಿಮೆಣಸು, ಒಂದು ಸ್ವಲ್ಪ ಶುಂಠಿ ಅದನ್ನ
ಶುಂಠಿನ ಚೆನ್ನಾಗಿ ಬಾರೀಕ್ ಕಟ್ ಮಾಡಿ ಮತ್ತು ತುಪ್ಪವನ್ನು ತೊಗೋಬೇಕು. ಈಗ ಒಗ್ಗರಣೆ ಕೊಡೋ ಪಾತ್ರೆಯನ್ನು ಬಿಸಿಯಾಗಿದೆ, ತುಪ್ಪ ಹೇಳಿದ್ನಲ್ಲ, ಆ ತುಪ್ಪವನ್ನು ಹಾಕ್ಕೊಂಡು ಬೆಳ್ಳು ಇದು ಮತ್ತು ಶುಂಠಿ ಮತ್ತು ಮೆ ಹಸಿಮೆಣಸನ್ನ ಬ ಹಸಿಮೆಣಸು ಎರಡು ಕಟ್ಟು ಕಟ್ ಮಾಡಬೇಕು. ಶುಂಠಿ ಮಾತ್ರ ಬಾರೀಕಾಗಿ ಕಟ್ ಮಾಡಬೇಕು. ಮತ್ತು ಒಗ್ಗರಣೆ ಸೊಪ್ಪು ಇದಿಷ್ಟನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದನ್ನ ಸಾರಿಗೆ ಹಾಕಿದ್ರೆ ಆಯಿತು. ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಸೊ ತುಪ್ಪ ಹಾರತ್ತೆ ಕೈಗೆ, ಸ್ಪೀಡಲ್ಲಿ ಹಾ ಮಾಡಬಾರ್ದು, ಮೀಡಿಯಮ್ನಲ್ಲಿ ಇಟ್ಟು ಮಾಡಿದ್ರೆ ಆಯಿತು. ನೋಡಿ ಈಗ ಅದನ್ನಷ್ಟು ತೆಗೆದು ಸಾರಿಗೆ ಹಾಕಿದ್ರೆ ಆಯಿತು. ಸೂಪರ್ ಟೇಸ್ಟಿಯಾಗಿರುತ್ತೆ, ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಿಮಗೆ ಇಷ್ಟ ಆಗಿದೆಯಾ ಇಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಒಮ್ಮೆಲೆ ಮಾಡಿ ನೋಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಮತ್ತು ಗೋಡಂಬಿ ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾದರೆ ಇಲ್ಲ, ಆಪ್ಷನಲ್ ಅದು.
ಬೇಕಾದರೆ ಹಾಕೋಬೋದು, ಇಲ್ಲಾದರೆ ಇಲ್ಲ. ಅದು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ರೆ ಆಯಿತು. ನೋಡಿ, ಗೀ ರೈಸ್ ಹೇಗೆ ಕಲರ್ಫುಲ್ ಆಗಿದೆ ಮತ್ತು ಚಿಕನ್ ಸಾರು ಹೇಗೆ ಕಲರ್ಫುಲ್ಲಾಗಿ ಸೂಪರ್ ಟೇಸ್ಟ್ ಇದೆ. ಒಮ್ಮೆಲೆ ಮಾಡಿ ನೋಡಿ, ಹಾಗೆ ಮಾಡಿ ನನಗೆ ತಿಳಿಸಿ. ಹಾಗೆ ಯಾರಾದರೂ ನೋಡೋದಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ. ಅಲ್ಲಿ ತನಕ ನನ್ನ ಬೇರೆ ವೀಡಿಯೋಗಾಗಿ ಕಾಯ್ತಾ ಇರಿ. Take care, bye bye.